ಕಿವಿಗಳು ಎರಡು ಬಾಯಿ ತಾನೊಂದು ಏನಿಹುದಿದರರ್ಥ? ಇಮ್ಮಡಿ ಕೇಳೈ ಒಮ್ಮಡಿ ಹೇಳೈ ಎಂಬುದೇ ಇದರರ್ಥ. ಕಣ್ಣುಗಳೆರಡು ಬಾಯಿ ತಾನೊಂದು ಏನಿಹುದಿದರರ್ಥ? ಇಮ್ಮಡಿ ನೋಡೈ ಒಮ್ಮಡಿ ಹೇಳೈ ಎಂಬುದೇ ಇದರರ್ಥ. ಕೈಯ ಎರಡದವ ದುಡಿ ಕೊಡು ಉತ್ತಮನಾದವಂಗೆ ಮಗಳಂ ಸತ್ಪಾತ್ರದೊಳು ದಾನಮಂ ಇಡಬೇಕು ಈಶ್ವರನಲ್ಲಿ, ಸೃಷ್ಟಿಕರ್ತ ಪರಮಾತ್ಮನಲ್ಲಿ ಭಕ್ತಿ ಇಡು. ಭಕ್ತಿ ಯಾವತ್ತೂ ನಿನಗೆ ಲಾಸ್ ಮಾಡೋದಿಲ್ಲ. ಯಾವತ್ತು ನಿಷ್ಠಾಭಕ್ತಿ, ಶ್ರದ್ಧಾಭಕ್ತಿ, ಅವಧಾನ ಭಕ್ತಿ, ಆನಂದ ಭಕ್ತಿ ಅಂತೇನದಾವು ಷಟ್ಸ್ಥಲಗಳು. ಭಕ್ತಸ್ಥಲ. ಯಾರ ಹೃದಯದಲ್ಲಿ ಪ್ರೇಮದ ಜ್ಯೋತಿ ಹೊತ್ತಿದೆಯೋ ಅವನು ಭಕ್ತ. ಆ ಭಕ್ತಿಗೆ, ಆ ಪ್ರೇಮದ ಜ್ಯೋತಿಗೆ ತ್ಯಾಗದ ಎಣ್ಣೆಯನ್ನು ಎರೆಯುವವನೇ ಮಹೇಶ. ಕನಕನವೆಲ್ಲವೂ ಭಗವಂತನ ಪ್ರಸಾದವೆಂದು ಪ್ರಸನ್ನತಾಭಾವದಿಂದ ಬದುಕುವವನೇ ಪ್ರಸಾದಿ. ಇದನ್ನ ಅರ್ಥ ಮಾಡ್ಕೋಬೇಕು. ಇದು ಷಟ್ಸ್ಥಲಗಳಿವೆಲ್ಲ, ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಒಂದೇ ವಾಕ್ಯದಲ್ಲಿ ಉತ್ತರಿಸುವೆಲ್ಲ. ಹೌದು, ಮಹೇಶ, ಶರಣ, ಐಕ್ಯ, ಸಮರಸ ಭಾವ. ಭಕ್ತಿ ಯಾವತ್ತೂ ನಿಮಗೆ ಹಾನಿ ಮಾಡೋದಿಲ್ಲ, ಯಾವತ್ತೂ ನುಕ್ಸಾನ ಮಾಡೋದಿಲ್ಲ. ಶ್ರದ್ಧಾ ಪರಮ ಪ್ರೇಮ ಅಂತಾರ ಭಕ್ತಿಗೆ. ಏನಂತಾರ? ಪರಮ ಪ್ರೇಮ. ಹೇಳಿಲೇನ್ BASAVANNA ವರು, ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದರೇನೋ ಶಿವಶಿವ, ಹೋದರೇನೋ ಶಿವಶಿವ. ನಿಷ್ಠಾ ಇಲ್ಲದ ಭಕ್ತಿ ತಗೊಂಡು ಏನ್ ಮಾಡೋದದ? ಗಂಡನ ಮ್ಯಾಗ ನಿಷ್ಠೆ ಇಲ್ಲಂದ್ರ, ಇಷ್ಟು ನಿಷ್ಠಾ ಇಲ್ಲಂದ್ರೆ ಏನು? ಎಲ್ಲ ರಿವರ್ಸ್. ಏನ್ ಮಾಡೋದು? ಬೀಳಂಗಿಲ್ಲ ಅಂದ್ರೆ ಬೀಳ. ಇಂಥವ್ರಿದ್ರೆ ಏನ್ ಮಾಡೋರು? ಏನ್ ಮಾಡೋದು ಹೇಳಿ ನೋಡೋಣ. ಆಫೀಸ್ನ್ಯಾಗ ಮೊದಲೇ ತ್ರಾಸಾಗಿ ಮನೆಗೆ ಬಂದು ಫೋನ್ ಮಾಡ್ತಾನ, ನೋಡು ನನಗೆ ಹಸಿವಾಗ್ಯದ, ನನಗಿಲ್ಲಿ ಸರಿಯಾಗಿ ಊಟ ಆಗಿಲ್ಲ, ನೀನು ಧಾರಾವಾಹಿಗಾರ ನೋಡ್ಕೊತ ಕೂಡ್ಬೇಡ, ಬೇಗ ಅಡಿಗೆ ಮಾಡು, ಉಂಡು ಮಕ್ಕೊಂಬಿಡು ಅಂತ ಫೋನ್ ಮಾಡ್ತಾನೆ. ಇವಳು ಹ್ಞೂ ಅಂದ್ರೆ ಮತ್ತೆ ಟಿವಿ ಮುಂದೆ ಕೂತ್ಕೊಂಡ್ಬಿಟ್ಟ, ಮಕ್ಕಳ ಕರ್ಕೊಂಡು ತಾನು ಕರ್ಕೊಂಡೆಲ್ಲ. ಆ ಕ್ಷಣದಾಗ ಕರೆಂಟ್ ಹೋದ್ರ KEB ಅವ್ರನ್ನ ಇಷ್ಟು ಬೈತೀವಿ ನಾವೆಲ್ಲ, ನೋಡಿರ್ಬೇಕು. ಎದಕ್ಕಂದ್ರೆ ನಿಮ್ಮ ಧಾರಾವಾಹಿ ಹೋಗತ್ತೆ. ಅದಕ್ಕೆ ಅವ ಮನೆಗೆ ಬಂದ್ರು ಇವ್ರು ಟಿವಿ ಮುಂದೆ ಕೂತ್ಕೊಂಡ. ಅವ್ ನೋಡಿದ ಕೋಟ್ ಬಿಚ್ಕೋತ ಇನ್ನ ಇಲ್ಲೇ ಕುಂತತ್ತಿದ್, ಯಾವಾಗ ಅಡಿಗೆ ಮಾಡ್ತೈತಿ, ಒಳಗೆ ಹೋಗಿ ನೋಡ್ತಾ ಅಡಿಗೆ ಮನೆ ಜಗ ಜಗ.
ಏನೇನೂ ಇಲ್ಲ, ಎಲ್ಲ ಖಾಲಿ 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 ಇತ್ತು. ಅಡಿಗೆ ಅಂದ. ಓ, ಅವ ನೆನಪತ್ತಕಿ ಫೋನ್ ಮಾಡಿದ್, ಮರ್ತನ್ರಿ ಅಂದ್ಲು. ಥೋ ನಿನ್ನ ಬೇಡ, ನಿನ್ನ ಕಡೆ ಆಗೋದಿಲ್ಲ ಅಂತ ಮುಖ ಬಡ ಬಡ ಮುಖ ತಗೊಂಡು ಮತ್ತೆ ಅರ್ಬಿ ಹಾಕೊಂಡು ಎಲ್ರಿ ಅಂದ. ನಾನು ಹೋಗಿ ರಾಣೆಬೆನ್ನೂರು ಹೊರಗಡೆ ದೊಡ್ಡ ಹೋಟೆಲ್ದಾಗ ಊಟ ಮಾಡಿ ಬರ್ತೀನಿ ಇವತ್ತು, ಬೇಡ ನೀನೇನು ಉಪಯೋಗಿಲ್ಲ, 10 ನಿಮಿಷ ತಡ್ರಿ ಅಂದ್ಲು. 10 ನಿಮಿಷ ಏನು ಮಾಡ್ತಿ? ಆಗ ನೀನು 4 ಗಂಟೆಗೆ ಫೋನ್ ಮಾಡೀನಿ, 10 ನಿಮಿಷ ತಡ್ರಿ ಅಂತಾಳ. ಆಗ ಫೋನ್ ಮಾಡೀನಿ ಅಂತೀವಿ ಅಂತಾನ. ಇಲ್ರಿ ನಾನು ತಯಾರಾಗಿ ಬರ್ತೇನೆ ರೀ, 10 ನಿಮಿಷ ತಡ್ರಿ ಅಂದ್ಲ ನೋಡಿ. ಅವ ಕೋಟ ತೆಗದತ್, ನಾನೂ ಬೇಡ ನೀನೂ ಬೇಡ, ಉಪವಾಸ ಇದ್ರೆ ನಾ ಏನು ಸಾಯಂಗಿಲ್ಲ ಅಂದ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ. ಇವ್ರು ಅಡಿಗೆ ಮಾಡೋರಲ್ಲ, ತಯಾರಾಗಿ ಬರೋರು. ಶರಣ್ರ ನಿಮ್ ಹಿಂಗ ತಲೆಗೆ ಎಣ್ಣಿಲ್ಲ, ಸರಿಯಾಗಿ ಗಡ್ಡ ದಾಡಿ ಆಗಿರಂಗಿಲ್ಲ, ಇಸ್ತ್ರಿ ಅರಿಬಿರಂಗಿಲ್ಲ. ಮೊನ್ನೆ ಒಬ್ರು ನನ್ ಕೇಳ್ತಿದ್ರು, ಹೆಣ್ಮಕ್ಳು ಮದುವೆ ಆದ್ರ ಕೊಳ್ಳಾಗ ತಾಳಿ ಕಟ್ಟ್ಯಾರ, ಗಂಡ ಮಕ್ಳಿಗೆ ಏನು ಗುರ್ತಾ? ನನ್ನ ಪ್ರಶ್ನೆ ಕೇಳಿದ್ರು. ಇಲ್ಲಿ ಪ್ರವಚನದಾಗ ಬೇಡಪ್ಪ, ಆಮೇಲೆ ಭೇಟಿಯಾಗ ಅಂತ ಹೇಳಿ ಅವಾಗ. ಇವ್ರಿಗೆಲ್ಲ ತಾಳಿ ಕಟ್ಟ್ಯಾರ, ಇವ್ರಿಗೇನು ಗುರುತಾ ಅಂದ. ಏನು ತಿಳಿಯಂಗಿಲ್ಲ ನಾ ಒಂದೇ. ನಾನು ಮುಂಜಾನೆ ಎದ್ದ ತಕ್ಷಣ ಮುಖ ತಕ್ಕೊಳ್ಳಾರ್ದ, ತಲಿ ಹೆಕ್ಕೊಳ್ಳಾರ್ದ, ಅಂಗಿ ಆ ಕಡೆ ಹಾಕೊಂಡು ಗುಂಡಿ ಸರಿಯಾಗಿ ಹಾಕೊಳ್ಳಾರ್ದ, ಕೈಯಾಗ ಒಂದು ಹರಕ್ ಚೀಲ ಹಿಡ್ಕೊಂಡು ಪ್ಯಾಟ್ಯಾಗ ಹಾಲು ತರಕ್ ಬಂದಿರ್ತಾನ ನೋಡ, ಅವನು ಮದುವೆ ಆಗೈತೆ ತಿಳ್ಕೊಬೇಕು. ಅದ ಗುರುತ ಅವಂದ. ಹಾ, ಹೆಂಗ್ ಬಂದ, ಹಾ ಮದುವೆ ಆಗೈತೆ ಅಂತ ತಿಳ್ಕೊಬೇಕು. ಇದ್ದರೇನೋ ಶಿವ ಶಿವ, ಹೋದರೇನೋ ಶಿವ ಶಿವ. ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸಮಂ ಸ್ವಾಮಿಯೊಳು ನಿಷ್ಠೆಯಂ. ಬಿಡಬೇಕು ಧನ ಲೋಭ, ಹಣದ ಮ್ಯಾಗಿನ ಅತಿಯಾದ ವ್ಯಾಮೋಹ. ಬಹಳ ಮಜಾ ಇರ್ತೈತಿ. ನಿನ್ನೆ ಊದಬತ್ತಿ ಹಿಂಗ್ ಬೆಳಗೋದೆರಡು, ಅದನ್ನ ಅಳ್ಕಿಸೋದು, ಗಾಡಿ ತಿಕ್ಕೋದು, ಮತ್ತೆ ಸಂಜೆನಾಗ ಅವನ ಹಚ್ಚೋದು, ಮತ್ತೆ ಅವನ ಗಾಡಿ ತಿಕ್ಕೋದು, ಬೆಳಗಂಗಿಲ್ಲ ಇವ್ರು ಹಚ್ಚೋದು, ಗಾಡಿ ತಿಕ್ಕೋದು. ಹಿಂಗ ಎರಡು ಊದಬತ್ತಿ ಒಂದು ತಿಂಗಳ ತನ ಮಾಡ್ತಿದ್ದು ತಪ್ಪು ಚಿಪ್ಪುಣ. ಎರಡು ಊದಬತ್ತಿ ತಿಂಗಳ ತನ ಹಚ್ಚೋದು. ಅವು ಎಂಥ ಊದಬತ್ತಿ ಅಂದ್ರೆ ಜಗಲಿ ಮೇಗಿನೂ ಎಲ್ಲ ಎದ್ದು ಓಡಿರ್ಬೇಕು, ಅಟ್ಟು ಕೆಟ್ಟ ವಾಸನೆ ಹತ್ತಿ ಕಟ್ಟಿಗೆ ಅಂತವು. 10 ರೂಪಾಯಿಗೆ 100 ಏನ ಎದ್ದು ಕುಣದಾಡ್ಬೇಕು ನೋಡ, ಅಂತಾವ್ ಹತ್ತಿ ಕಟ್ಟಿಗೆ ಅಂತಾವು ಇವು. ಆ ಹತ್ತಿ ಕಟ್ಟಿಗೆ ವಾಸಿಗೆ ಮುಗುನ ನಾಳೆ ಹೊರಗೆ ಬಂದಿರ್ಬೇಕು ನೋಡತಮ್ಮ. ಅಂತ ಊದಬತ್ತಿ ಎರಡು ಹಚ್ಚೋದು ಆರಿಸೋದು ಮಾಡ್ತಿದ್ದಾವು ಜಿಪುಣ. ಒಂದ್ ದಿವ್ಸ ಏನಾಗಿಬಿಟ್ಟದ, ಆರಿಸಲಾರ್ದ ಅಂಗಡಿಗೆ ಹೋಗ್ಬಿಟ್ಟದ. ಅಂಗಡಿಯಾಗ ಎರಡು ಇಂತಾವ, ಅವು ಇಂತಾವ ಎರಡು, ಅವು ಆರಿಸಿ ಹಚ್ಚುವ ಆರಿಸಿ ಹಚ್ಚುವ ಅಲ್ಲಿ ಮಾಡುವವು. ಅವನು ಹಚ್ಚಾನ ಮನ್ಯಾನ ನೆನಪಾಗಿಬಿಟ್ಟೈತೆ, ಓ ಇವತ್ತು ಆರಿಷ ಬರ್ಲಿಲ್ಲ ಅಂದ.
ಹಿಂಗ ಓಡಾಕ ಹತ್ಯಾನವ ಅವನ ಆರ್ಸಾಕ ಆಗಬಾರ್ದಲ್ಲ ಅಲ್ರಿ. 1 ರೂಪಾಯಿ ಕಡ್ಡಿ ಅದಕ್ಕೆ ಓಡುದು ಹಂಗ ಆಟ ಆದ್ರೆ ಹೆಂಗ? ಓಡು ಓಡು ಓಡಿ ಯಾರೋ ಅಂದ್ರೆ ಯಾಕೋ ಹೇಗೆ ನಾನು ಆರಿಸಿಲ್ಲ, ನಾ ಉದ್ಬತ್ತಿ ಆರಿಸಿಲ್ಲ ಅಂತಾರ ಒಬ್ರು. ಗಾಡಿ ತಗೊಂಡು ಹೋಗ್ಲೇ ಅಂದ್ರ ಅವ್ರು. ಎಣ್ಣೆ ಹಾಕತ್ತೆ ಅಂತ, ಎಣ್ಣೆ ಹಾಕತ್ತೆ ಅಂದ್ರೆ ಓಡೋದು ಮತ್ತಾಗ. ಅಲ್ಲಿ ಓಡಿದ್ರಾಗ ಸೊಸಿ ಬಾಗಲ್ದಾಗ ನಿಂತಿದ್ಲು, ಗೊತ್ತಿತ್ತಕಿಂಗ ಮಾ ನಿಂತಿದ್ಲ. ಯಾಕ ಮಾವ ಅವಸರ್ಲೆ ಬಂದಿ ಅಂದ್ಲ. ಏ ತಂಗಿ ಊದ್ಬತ್ತಿನ ಆರಿಸಿಲ್ಲವಾ ಅಂದ. ನನಗೆ ಗೊತ್ತಿತ್ತು ಮಾವ ನೀ ಬರ್ತೀಯ ಅಂತ, ನಾ ಆರಿಸಿಟ್ಟನ್ ಹೇಳಂದ್ಲ. ಭಾಳ ಬೇರೆ ಏ ಸೊಸಿ ಅಂದ್ರೆ ನೀನು ನೋಡಿವ ಅಂದವ. ನೀನು ಆರಿಸಿಟ್ಟಿದ್ಲಕ್ಕಿ ಮಾವ ಅದೆಲ್ಲ ಖರೆ ಆರಿಸಿಡಿದಿ, ಈ ಓಡ್ಕೋತ ಬಂದ್ರಿಲ್ಲ ಕಾಲನ ಸ್ಲೀಪರ್ ಸಾಮಿಲಿಲ್ಲ ನನ್ಲಕ್ಕಿ. ನನಗೆ ಗೊತ್ತಿತ್ತಂಗಿ ನೀ ಹಿಂಗೆ ಅತ್ತಿ ಅತ್ ನಾ ಕಿಶೆದಾಗ ಹಾಕೊಂಬಂದ ನೀವು ಅಂದಂತ. ಸ್ಲೀಪರ್ ಕಿಶೆದಾಗ ಹಾಕೊಂಬಂದ. ಆವಾಗ ಇಲ್ಲಿ ಊದ್ಬತ್ತಿ ನೆನಪಾಗಿಬಿಟ್ಟು ಅಂಗಡಿಯನು ಏನು ಓಡ್ಕೋತ ಬಂದ ಅಂಗಡಿಗೆ ಉರಿ ಹತ್ತಿತ್ತು. ಯಾಕ ಊದ್ಬತ್ತಿ ಅವನ ಗಾದಿ ಮ್ಯಾಗ ಇಟ್ಟು ಹೋಗ್ಬಿಟ್ಟನ. ಬಿಡಬೇಕು ಧನ ಲೋಭಂ, ಅತಿಯಾದ ಮೋಹ. ಮರವಿದ್ದು ಫಲವೇನು, ಧನವಿದ್ದು ಫಲವೇನು, ದಾನವಿಲ್ಲದ ನಕ್ಕ ಏನ್ ಮಾಡೋದು, ಹಸುವಿದ್ದು ಫಲವೇನು, ಹಯನಿಲ್ಲದ ನಕ್ಕ ಆಕಳ ಇಲ್ಲ ಅದ ಹಿಂಡಂಗಿಲ್ಲ ಏನ್ ಮಾಡೋದು. ರೂಪ ರೂಪಿದ್ದು ಫಲವೇನು, ಗುಣವಿಲ್ಲದ ನಕ್ಕ. ರೂಪ ಬಾಳ ಚಂದದ, ಗುಣ ಚಲೋ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರೆ ಕೈಲಾಸ, ಹೆಣ್ಣಿನ ಮನವ ಜಾರಿದರೆ ವನವಾಸ. ಶರಣರು ನೀತಿ ವಚನ ಅದಾವ, ನೀತಿ ವಚನ ಇಬ್ಬರಿಗೊಂದೊಂದು ಹೇಳ್ತೀನಿ ಕೇಳ್ರಿ. ನೀವು ಪರವಧುವನು ಮಹಾದೇವಿ ಎಂಬೆ, ಗಂಡ್ಮಕ್ಳು ತಿಳ್ಕೊಬೇಕು, ಪರವಧುವನು ಮಹಾದೇವಿ ಎಂಬೆ. ಮೊಲೆ ಉಂಬ ಭಾವ ತಪ್ಪಿ ಅಪ್ಪಿದರೆ ಕಿವಿ ಮೂಗ ಕೊಯ್ಯುವ ವಚನ ಇದು. ಮೊಲೆ ಉಂಬ ಭಾವ ತಪ್ಪಿ ಅಪ್ಪಿದರೆ ಕಿವಿ ಮೂಗ ಕೊಯ್ಯುವ. ಹೆಣ್ಮಕ್ಳಿಗೆ ಹೇಳ್ತಾರೆ, ಅರಸನ ಕಂಡು ನಿನ್ನ ಮನೆ ಎದುರುಗಡೆದವ ಶ್ರೀಮಂತದನ್, ನೀ ಬಹಳ ಬಡವದಿ, ಬಡವನ್ ಹೆಂಡತಿ ನೀನು. ಅರಸನ ಕಂಡು ತನ್ನ ಪುರುಷನ ಮರೆದರೆ ಮರವ ನೇರಿ ಕೈಯ ಬಿಟ್ಟಂತಾಯಿತ್ತು ಅಂತ ಹೇಳಿ ಶರಣರು ಎಂಥ ಮಾತು ಹೇಳ್ಯಾರ. ಒಂದೊಂದು ಸಾಲ ಮ್ಯಾಗನ ಒಂದೊಂದು ದಿವಸ ಪ್ರವಚನ ಏನ್ರವರ, ಒಂದೊಂದು ಸಾಲಿನ ಮ್ಯಾಗನ ಅಷ್ಟು ದೊಡ್ಡ ಏನು ಅದ್ಭುತ ಚಿಂತಕರು ನಮ್ಮ ಶರಣರು. ವಿಚಾರ ಮಾಡಿ ಅವ್ರ ದರ್ಶನ ಇದು. ಜೀವನ ದರ್ಶನ ಅಂದ್ರೆ ಏನು? ಅವ್ರನ್ನ ಹಿಡಿಯೋದು, ನಮ್ಮನ್ನು ಕಾಣೋದು, ಅವ್ರ ವಚನ ಓದೋದು, ನಮ್ಮನ್ನು ನಾವು ತಿಳ್ಕೊಳ್ಳೋದು, ಅವ್ರ ಬಗ್ಗೆ ಹೇಳೋದಲ್ಲ. ಹಿಂಗ ಒಂದು ಊರಾಗ ಇಬ್ರು ಗಂಡ ಹೆಂಡತಿ ಇದ್ರಂದ್ರ ಇಬ್ಬರೇ ಇರ್ತಾರ ಒಂದು ಊರಾಗ. ಹಿಂಗ ಒಂದು ಯಾವ ಊರಂದ್ರೆ ಅದು ಹಿಂಗ ಒಂದು ಊರಂತ ಹೆಸರೇ ಇಲ್ಲದಕ್ಕೆ. ಅವ್ರು ಹೇಳಿದ್ರೆ ನೀವು ಹ್ಞೂ ಅಂದ್ರಿ, ಇದು ಹ್ಞೂ ಅನ್ನೋದಲ್ಲ, ಹ್ಞೂ ಹ್ಞೂ ಅನ್ನೋದಲ್ಲ, ಚಿಂತನೆಗೆ ತೊಡಗತಕ್ಕಂಥದ್ದು. ರೂಪಿದ್ದು ಫಲವೇನು, ರೂಪಿದ್ದು ಫಲವೇನು, ಗುಣ ಇಲ್ಲದ ನಕ್ಕ. ಅಲಗಿದ್ದು ಫಲವೇನು, ಎಡಿಬಟ್ಲದ.
ಎಡಿಬಾಟ್ಲ ಐತಿ, ಬಾನಿಲ್ಲಂದ್ರ ಬಾನಿಲ್ಲಂದ್ರ ಏನ್ರಿ ಎಡಿಬಾಟ್ಲ ಐತೆ ಏನಪ್ಪ? ಅವ್ರೇನ್ ಮಾಡ್ಯಾರಂದ್ರ ಹಳ್ಳ್ಯಾಗೆಲ್ಲ ಈ ಪತ್ರೋಳಿ ಅಂತಿರ್ತಾವ, ಪತ್ರೋಳಿ ಪತ್ರೋಳಿ ಇದ್ದವಲ್ಲ ಅವಾಗೆಲ್ಲ ಗೊತ್ತಿರ್ಬೇಕಲ್ಲ. ಈಗ ಈ ಹಿಂಗೆ ಕಟಕಟ ಅಂತಿರ್ತಾವಲ್ಲ ಪತ್ರೋಳಿ, ಎಲಿಯು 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 ಮುತ್ತಿಗೆ ಎಲಿಯು ಅಂತ ಇದ್ದು ನೋಡ ಅವಾಗೆಲ್ಲ. ಈಗ ಅವೆಲ್ಲ ಪ್ಲಾಸ್ಟಿಕ್ ಇದು ಬಂದಾವ, ಅವಾಗೆಲ್ಲ ಅದ್ರ ಇದ್ದು. ಅದನ್ನ ಇಟ್ಟ ಪಾಯಸ ತರಕ್ಕೆ ಒಳಗೆ ಹೋಗಿದ್ರಂತ. ನೀವು ಎಲಿನ ತಿಂದುಬಿಟ್ಟಿದ್ದಂತ. ನಿಮಗೆ ಎಲಿ ಕೊಟ್ಟಿಲ್ಲನ್ರಿ ಅಂತ ಕೇಳಿದ ತಾವು ಪಾಯಸ ಹಾಕಕ್ ಬಂದವ, ಎಲಿ ಏನ್ರಿ ಅದಂತ. ಮತ್ತೆ ಏನ್ ಮಾಡಿದಂದ್ರ ನಾ ಹಪ್ಪಳ ತಿಂದ್ಬಿಟ್ಟಿನ್ರಿ ಆಗ ಅಂದತ್ತ. ಅವ್ರಂದ್ರ ಮನ್ಯಾಗ ಅಲ್ಲಿ ಮೂನ್ಯಾಗ ಹತ್ತಿ ಕಟ್ಟಿಗೆ ಇಟ್ಟು, ಹತ್ತಿ ಕಟ್ಟಿಗೆ ಅದಾವ ಮೂಲ್ಯಾಗ, ಸ್ಯಾಂಡಿಗೆ ತಿಂದಿ ಮಾರಯ್ಯ ನೀನು ಹೇಳು ಅಂದ್ರೆ. ಒಂದು ಬರೋದ್ರೊಳಗೆ ಒಂದು ಆಗೋದು ಅಲ್ಲಿದು. ಅಲಗಿದ್ದು ಫಲವೇನು ಬಾನವಿಲ್ಲದ ನಕ್ಕ. ಕೊನೆಗೆ ಹೇಳ್ತಾಳೆ, ನಾನಿದ್ದು ಫಲವೇನು ಚನ್ನ ಮಲ್ಲಿಕಾರ್ಜುನ ದೇವ ನಿಮ್ಮ ಜ್ಞಾನವಿಲ್ಲದ ನಕ್ಕ. ನಾ ಮನುಷ್ಯಳಾಗಿ ಬಂದಿದ್ದೀನಿ, ಏನನ್ನ ಅರಿಬೇಕಾಗಿತ್ತು, ಏನನ್ನ ತಿಳ್ಕೋಬೇಕಾಗಿತ್ತು, ನಾ ತಿಳ್ಕೊಳ್ಳಿಲ್ಲ. ತನ್ನ ತಾನರಿಯದೆ ಅನ್ಯರ ವಿಷಯಗಳನ್ನು ಮಾತನಾಡುವ ಕುಣ್ಣಿಗಳಿಗೆ ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ. ತನ್ನ ತಾನರಿಯದೆ ಬರೀ ಮತ್ತೊಬ್ರದ್ದು ಮಾತಾಡೋದು, ಬರೀ ಮತ್ತೊಬ್ರದ್ದು ಮಾತಾಡೋದು. ಮೂರು ಮಂದಿ ಕೂತು ನಾಲ್ಕನೇದಕ್ಕೆ ಬಗ್ಗೆ ಮಾತಾಡ, ಅದ್ರಾಗ ಒಬ್ಬಕ್ಕೆ ಎದ್ದು ಹೋಗಿಬಿಡ್ತಾಳೆ, ಹೋದಕ್ಕೆ ಬಗ್ಗೆ ಇಬ್ಬರು ಮಾತಾಡು, ಅವಳು ಒಬ್ಬಕ್ಕೆ ಹೋಗಿಬಿಡ್ತಾಳೆ. ಏನಿದು ಮನಿ ಮನಿ ಅಂತ ಇವಕೋಬೇಕು. ಅಷ್ಟ್ರಾಗ ಈಕಿ ಗಂಡ ಕರೀತಾನ, ಇವಳು ಎದ್ದು ಹೋಗ್ಕಳ, ಕಟ್ಟಿ ಅಂತತಿ, ನೀ ಏನ ಸರಿ ಇದೀನಿ ಹೋಗು ನೀನು ಅಂತ ಕೂತು ಕಟ್ಟಿ ಅಂತದ ನೀನು ಅವಳ. ಮತ್ತೊಬ್ಬರ ಬಗ್ಗೆ ಪಾದೋದಕವಿಲ್ಲ, ಪ್ರಸಾದವಿಲ್ಲ, ಗುರು ಇಲ್ಲ, ಜಂಗಮವಿಲ್ಲ. ತನ್ನನ್ನು ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು ಹೇಳಿಲ್ಲೇ ನಮ್ಮೂರು ಏನಪ್ಪ ನಿನ್ನನ್ನು ತಿಳ್ಕೊ. ಅದಕ್ಕಕ್ಕ ಅಂತಳ, ನಿಮ್ಮ ಜ್ಞಾನವಿಲ್ಲದ ನಕ್ಕ. ಮರ ಗಿಡ ಇರಬೇಕಾದ್ರೆ ನೆರಳಿರ್ಬೇಕಾಗ್ತದೆ, ರೂಪದ ಜೊತೆಗೆ ಗುಣ ಇರಬೇಕಾಗ್ತದೆ, ಆಕಳೈತೆ ಅಂದ್ರೆ ಅದು ಹಸು ಹಾಲು ಕೊಡ್ತಾ ಇರ್ಬೇಕಾಗ್ತದೆ, ದುಡ್ಡು ಐತೆ ಅಂದ್ರೆ ಒಂದಿಷ್ಟು ದಾಸೋಹ ದಾನ ಧರ್ಮಾದಿಗಳನ್ನು ಮಾಡ್ಬೇಕಾಗ್ತದೆ, ತಟ್ಟೆ ಐತೆ ಅಂದ್ರೆ ಅದಕ್ಕೆ ಬಾನ್ ಇರಬೇಕಾಗ್ತದೆ. ನಾ ಇರ್ಬೇಕಂದ್ರೆ ಅದಕ್ಕ ಏನಿರ್ಬೇಕು ಏನಿರ್ಬೇಕು? ನಿನ್ನನ್ನು ತಿಳ್ಕೊಳ್ಳುವ ಜ್ಞಾನ ಇರಬೇಕಾಗ್ತದೆ. ಇರ್ದಿದ್ರೆ ಏನ್ ಮಾಡೋದು ಹೇಳಿ ನೋಡೋಣ. ಸಂಪತ್ತೆಲ್ಲ ಇರ್ತದೆ. ಅದಕ್ಕೆ ಹೇಳ್ಯಾರ ನೋಡಿ, ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ದಾನಕ್ಕೆ ಸಲ್ಲದ್ದು ದಂಡಕ್ಕೆ ಸಲ್ಲುತ್ತದೆ. ಸತ್ಕಾರ್ಯಗಳಿಗೆ ವಿನಿಯೋಗ ಆಗಲಿಲ್ಲ ಅಂದ್ರೆ ಅದನ್ನು ತಗೊಂಡು ಏನು ಮಾಡೋದು ಅಂತ ಹೇಳ್ತಾರೆ. ಎಷ್ಟು ದೊಡ್ಡ ದೊಡ್ಡ ಮಾತುಗಳನ್ನು ಹೇಳಿದ್ದಾರೆ, ನೀವೆಲ್ಲ ಗಮನಿಸಬೇಕು.
ಶರಣರ ದರ್ಶನವನ್ನ ಮಾಡುವಾಗ 5 ಪಾಯಿಂಟ್ ನೆನಪಿಟ್ಕೋಬೇಕು. ಇಡೀ ಪ್ರವಚನದ ಒಟ್ಟಾರೆ ಮೊತ್ತ ಇದು ನಾ ಹೇಳೋದೀಗ. ಒಂದು, ಸತ್ಯ ಶುದ್ಧವಾದ ಕಾಯಕ. ಎರಡನೇದ್ದು ಭಕ್ತಿ ದಾಸೋಹ, ಬರೀ ದಾಸೋಹವಲ್ಲ, ಭಕ್ತಿ ಪ್ರೇಮದಿಂದ ಪ್ರೇಮದಿಂದ ನೀಡೋದಕ್ಕೆ ಭಕ್ತಿ ದಾಸೋಹ ಅಂತ. ಅದು ಒಂದೇ ರೂಪಾಯಿ ಇರಲಿ, ಒಂದೇ ರೊಟ್ಟಿ ಇರಲಿ, ಎರಡೂ ಆಗಲಿಲ್ಲಂದ್ರ ಇನ್ನೊಬ್ಬರು ಶರಣರು ಹೇಳ್ತಾರೆ, ಪುಣ್ಯವ ಮಾಡಬೇಕೆಂದು ಮರುಗಬೇಡ, ಪುಣ್ಯವ ಮಾಡಬೇಕೆಂದು ಮರುಗಬೇಡ, ಪಾಪವ ಮಾಡದಿದ್ದಡೆ ಪುಣ್ಯದಿಟ. ಪುಣ್ಯ ಮಾಡಬೇಕಂತ ಮರುಗಬೇಡ, ನಿನಗ ಆಗಲಿಲ್ಲ ಅಂದ್ರೆ ಸುಮ್ಮನೆ ಇರುವ ಮರೆಯ, ನೀನು ಪಾಪ ಮಾಡಬೇಡ. ಶರಣರು ವಚನ ಇದು. ಮಾಡಕ್ ಆಗಂಗಿಲ್ಲಲ್ಲ, ಗಿಡ ಹಚ್ಚಕ್ ಆಗಂಗಿಲ್ಲಲ್ಲ, ಬಿಟ್ಟು ಬಿಡು, ಗಿಡ ಕಡಿಬೇಡ. ಮತ್ತೊಬ್ಬರಿಗೆ ಒಳ್ಳೇದು ಮಾಡಕ್ ಆಗೋದಿಲ್ಲಲ್ಲ, ಮತ್ತೊಬ್ಬರ ಬಗ್ಗೆ ಮಾತಾಡ್ಕೋಬೇಡ. ಅವರವರ ಪಾಪ ಪುಣ್ಯಗಳನ್ನು ಅವರವರ ಸೆರಗಿಲೆ ಕಟ್ಟಿ ಗುಡ್ಡದ ಮಹಂತ ತಾ ಬಯಲಾದ ಅಂತ ಹೇಳ್ತಾನೆ ಕಡ್ಕೊಳ್ ಮಡಿವಾಳ. ಅವ್ರು ಮಾಡಿದ ಅವ್ರ ಜೊತೆ ಇರ್ತದೆ, ನೀ ಮಾತ್ರ ಒಳ್ಳೇದು ಮಾಡೋದು, ನೀ ಮಾತ್ರ ಒಳ್ಳೇದ ಮಾಡೋದು, ಒಳ್ಳೇದ ಬಯಸೋದು, ಸಕಲರಿಗೂ ಸುಖವನ್ನೇ ಬಯಸೋದು. ನೀ ಎರಡೂ ಕೈ ಕೂಡಿಸೆ ಸಕಲರಿಗೂ ಸುಖವಾಗಲಿ ಅಂತ ಅಂದ್ಬಿಡೋದಷ್ಟೇ. ಅವರವ್ರದವ್ರಿಗೆ ಬಿಟ್ಟು ಬಿಡೋದು. ಬಹಳ ತಲೆ ಹಾಕೋಬಾರ್ದು ಅವ್ವ, ಬಹಳ ತಲೆಗೆ ಹಾಕೋಬಾರ್ದು, ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಒಳ್ಳೇದ ಮಾಡೋದು ನೀವು. ನೋಡಿ, ಒಂದು ಗಿಡ ಹಚ್ಚಿದ್ರೆ ಎಷ್ಟು ಮಂದಿಗೆ ನೆರಳಾಗ್ತದ, ನನಗೆ ನೆರಳು ಕೊಡಂಗಿಲ್ಲ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಬಿಡ್ಲಿ, ಮೊಮ್ಮಕ್ಕಳಿಗರೆ ಕೊಡ್ತದಲ್ಲ, ನಾಳೆ ಮೊಮ್ಮಕ್ಕಳಿಗೆ ಕೊಡ್ತದ. ಈ ಕಾರ್ಯಕ್ರಮ ಉದ್ದೇಶ ಏನು? ಅಧ್ಯಾತ್ಮ ಚಿಂತನ ವೇದಿಕೆಯ ಉದ್ದೇಶ ಏನು ಹೇಳಿ ನೋಡೋಣ. ಈ ಕ್ಷಣದಲ್ಲಿ ಈ ಸ್ಥಳದಲ್ಲಿ ಲಿಂಗಾನಂದ ಮಹಾಸ್ವಾಮಿಗಳು, ಈ ಸ್ಥಳದಲ್ಲಿ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳು, ಬಾಲೈ ಹೊಸೂರಿನ ಶ್ರೀಗಳು, ಅವಾಗ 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 ಎಲ್ಲರೂ ಬಂದ್ ಬಂದ ನಾಲ್ಕು ನಾಲ್ಕು ಚಲೋ ಚಲೋ ಮಾತು ಹೇಳ್ಯಾರ. ಆ ಮಾತನ್ನ ಕೇಳೋದು, ಬದುಕಿಗೆ ಏನು ಹತ್ತಿರದ ಅವನ್ನೆಲ್ಲ ಸ್ವೀಕಾರ ಮಾಡೋದು, ಸುಂದರ ಜೀವನವನ್ನ ನಡೆಸೋದು. ಏನಿಲ್ಲ, ಚಂದಂಗಿರೋದದ ಇಲ್ಲಿ ಏನ್ರಿ, ಚಂದಂಗಿರೋದದ. ನಿಮಗ ನಾವು, ನಮಗ ನೀವು ಬೇಕಾಗಿ ಬದುಕೋದದ, ಬ್ಯಾಡಾಗಿ ಬದುಕೋದಲ್ಲ. ಇಲ್ಲಿ ಎಲ್ಲರೂ ಕೂಡಿ ಬೇಕಾಗಿ ಬದುಕ್ತಕ್ಕಂಥ ಜೀವನ ಇದು. ಅದಕ್ಕ ಶರಣರು BASAVANNAನವರು ಬಂದಾಗ ಅಲ್ಲಮ ಬಂದಿದ್ರು, ಅಲ್ಲಮ ಬಂದಾಗ ಚನ್ನಬಸವಣ್ಣವ್ರು ಬಂದಿದ್ರು, ಸಿದ್ದರಾಮ ಬಂದಿದ್ರು, ಮೋಳಿಗೆ ಮಾರಯ್ಯ ಬಂದ್ರು. ಎಲ್ಲರೂ ಒತ್ತಟ್ಟಿಗೆ ಬರಬೇಕಾದ್ರ ಈ ನೆಲದ ಗುಣನ ಅಂತದ್ದಿತ್ತು. ಹಂಗ ನಾನು ಬಂದಾಗ ನೀವು ಬಂದಿರಿ, ನೀವು ಬಂದಾಗ ಇವ್ರು 3 ಮಂದಿ ಬಂದಾರ, ಇವ್ರು 4 ಜನ ಎಲ್ಲ ಬಂದಾಗ ಅಪ್ಪಗಳು ಬಂದಾರ, ಅಪ್ಪಗಳು ಬಂದಾಗ ನೀವೆಲ್ಲರೂ ಕೂಡಿರಿ, ನಿಮ್ಮನ್ನೆಲ್ಲ ನೋಡುವ ಭಾಗ್ಯ ನನಗೆ ಕರುಣಿಸಿದಾರಲ್ಲ ಏನ್ರಿ. ಬಂಧುಗಳೇ, ತಮಗೆ ಈ SHARANARA VACHANAGALANNU ಹೇಳುವಾಗ ನಾನೀಗ ಈ ಪ್ರವಚನ ವೇದಿಕೆಗೆ ಬಂದು 27 ವರ್ಷ ಆಯ್ತು. 27 ವರ್ಷ. ನಿಮ್ಮ ವಯಸ್ಸು ಎಷ್ಟಾಗ್ಯಾವ ಅಂತೀರೇನು? ನನಗೆ 47 ವರ್ಷ ಈಗ. ನಾನು 20ನೇ ವರ್ಷಕ್ಕೆ ಪ್ರವಚನಕ್ಕೆ ಬಂದ. ಪ್ರವಚನ ಕೇಳಾಕ ಹೋದವ ನಾನು. ಪ್ರವಚನ ಕೇಳಾಕ ಹೋದಾಗ ಹೇಳವ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವನ್ ದವಾಖಾನೆ ಕರ್ಕೊಂಡು ಹೋಗಿದ್ರೆ, ಮೊಂಟ್ರವ್ರ ಹುಡುಗ ಚಲೋ ಹಾಡ್ತಾನ, ಅವ್ನ ಮ್ಯಾಲ ಕೂಡಿಸ್ರಿ ಅಂತ. ಕೆಳಗೆ ಕುಂತವನ ಮ್ಯಾಲ ಕೂಡಿಸಿ ಕರ್ಕೊಂಡ್ ಬಂದಾರ. ನಾನು ಇಲ್ಲಿ ಪ್ರವಚನಕ್ಕೆ ಬರ್ಬೇಕಾದ್ರೆ ಸುಮ್ಮನೆ ವೇದಿಕೆ ಬಂದಿಲ್ಲ. ಕೇಳಾಕ ಹೋದವನ ಮ್ಯಾಲ ಕೂಡಿಸಿ ಒಂದು ಹಾಡ ಹಾಡಿಬಿಟ್ನಿ, ಅದ ಪ್ರವಚನ. ಏ ಅವ್ರು ನಾಳೆ ಬರಂಗಿಲ್ಲ ಅಂತ ನೀವು ಹೇಳ್ರಿ, ಮತ್ತೆ ಆ ಪುಸ್ತಕ ಈ ಪುಸ್ತಕ ಓದು ಟಿಪ್ಪಣ ಮಾಡ್ಕೊಂಡು ನೋಟ್ ಮಾಡ್ಕೊಂಡು ಹಾಡ ಹಾಡೋದು ಹೇಳೋದು. ಬಸವನ ದಯೆಯಿಂದ ಬದುಕಿತ್ತು ಈ ಲೋಕ. ಆ ಬಸವ ಪರಂಪರೆಯ ಬೆಳಕು ಇಲ್ಕಲ್ಲದ ಡಾಕ್ಟರ್ ಮಹಂತ ಶಿವಯೋಗಿಗಳಿಂದ ಸಿಕ್ಕಾಗ ಈ ಪ್ರವಚನಕ್ಕೊಂದು ಮಾನವೀಯ ಸ್ಪರ್ಶ ಸಿಕ್ತು. ಹಳ್ಳಿಯಾಗಿರೋ ಹುಡುಗನನ್ನ ಒಬ್ಬ ಶರಣನನ್ನಾಗಿ ಮಾಡಿದ ಕೀರ್ತಿ ನಿಮ್ಮೆಲ್ಲರಿಗೆ ಸಲ್ಲಬೇಕು. ಅಂಥದರ ಮಧ್ಯದಲ್ಲಿ 2005 ಮತ್ತು 6ರ ಸಮಯದಲ್ಲಿ ಹುನ್ನೂರು ಮಧುರ ಖಂಡಿಯ ಎರಡು ಪುಟ್ಟ ಗ್ರಾಮಗಳ ಮಧ್ಯೆ 1 ಎಕರೆ ಜಮೀನಿನಲ್ಲಿ ಬಸವಜ್ಞಾನ ಗುರುಕುಲ ಎನ್ನುವ ಆಶ್ರಮವನ್ನ ಕಟ್ಟಿದಿವಿ. ಆ ಬಸವಜ್ಞಾನ ಗುರುಕುಲ ಬರೋ ಕಲ್ಲು ಕಟ್ಟಿಗೆ ಇಟ್ಟಿಗೆಗಳಿಂದ ಮಾಡಿರ್ತಕ್ಕಂಥ ಆಶ್ರಮ ಅಲ್ಲ. ಅದೊಂದು ಸುಂದರವಾದ ಸಮಾನತೆಯನ್ನೇ ಸಾರುವ, ಶಿವಯೋಗವನ್ನೇ ಕಲಿಸಿಕೊಡುವ, ಶರಣರ ಪ್ರವಚನ ಪ್ರಸಾರ ಪ್ರಕಟಣೆಗಾಗಿಯೇ ಮೀಸಲಾದ, ನೊಂದು ಬೆಂದ ಮಹಿಳೆಯರಿಗೆ ಆಶ್ರಯ ತಾಣವಾದ, ಯಾರೂ ಇಲ್ಲದ ಏನೂ ಇಲ್ಲದ ಮಕ್ಕಳಿಗೆ ಪೋಷಣೆ ಮಾಡುವ 15 ಮಕ್ಕಳನ್ನು, ಅವ್ವ ಅಪ್ಪ ಇಲ್ಲದ ಮಕ್ಕಳನ್ನು ಆಶ್ರಮಕ್ಕೆ ತಗೊಂಡು ಆಶ್ರಮ ಕಟ್ಟಿದವರು ನಾವು. ಆ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ನಮ್ಮ ಆಶ್ರಮದಲ್ಲಿ ಅವರಿಗೆ ಆಶ್ರಯ ಕೊಟ್ಟವರು. ಆ ಒಂದು ಹುಡುಗಿ ದಾನಮ್ಮ ಅನ್ನುವ ಹುಡುಗಿ 7ನೇ ಕ್ಲಾಸ್ ಓದುವಾಗ ಅವಳ ಶಾಲೆಯಲ್ಲಿ ಎಲ್ಲರೂ ಕಾಲಿಗೆ ಚೈನ್ ಹಾಕೊಂಡ್ಬಂದಾರ. ಈಗ ಅವ್ವ ಅಪ್ಪ ಇಲ್ಲದ ಹುಡುಗಿ ಅದು ನಮ್ಮ ಆಶ್ರಮಕ್ಕೆ ತಂದು ಬಿಟ್ಟಾರ. ಅದು ಶಾಲೆ ಒಳಗ ಎಲ್ಲಾ ಹುಡುಗಿಯರು ಅವಳಿಗೆ ಅಸಹ್ಯ ಮಾಡುವಾಗ ನನ್ನ ಬಂದು ಅಳ್ಕೋತ ಬಂತದು ಮುಖ ಸಾಂದ್ ಮಾಡ್ಕೊಂಡು, ಯಾಕವ್ವ ಅಂದೆ, ನನಗೆ ಚೈನ್ ಇಲ್ಲ ಅಂತ ಎಲ್ಲರೂ ಅಸಹ್ಯ ಮಾಡ್ಯಾರ. ಅವತ್ತೇ ಒಂದು ಚಲೋ ಒಂದ್ ಜೊತೆ ಚೈನ್ ತಗೊಂಡು ಹೋಗಿ ಅವ್ರ ಶಾಲೆ ಒಳಗೆ ಆ ಹುಡುಗಿನ ಟೇಬಲ್ ಮ್ಯಾಗ ನಿಲ್ಲಿಸಿ ಎಲ್ಲಾ ಹುಡುಗಿಯರು ಕರ್ಕೊಂಡು ಆ ಕಾಲಿಗೆ ಚೈನ್ ಹಾಕಿ ಆ ಹುಡುಗಿ ಜೊತೆ ಆ ಹುಡುಗಿನ ಸಂತೋಷಪಡಿಸಿದ ಆಶ್ರಮ ಬಸವಜ್ಞಾನ ಗುರುಕುಲ. ಆ ಹುಡುಗಿಯ ಕಲ್ಯಾಣ ಮಹೋತ್ಸವ ಆಯಿತು. ಆ ಹುಡುಗಿಯ ಮನೆಯಲ್ಲಿ ನಿರಂತರವಾಗಿ ಬೆಳಕಿರಲಿ ಅಂತ 2 ದೀಪವನ್ನು ಕೊಟ್ಟು ಇವತ್ತು ಆನಂದವಾಗಿ ಅವರೆಲ್ಲರೂ ಬರುವ ಡಿಸೆಂಬರ್, ಪ್ರತಿ ವರ್ಷ ಡಿಸೆಂಬರ್ 25, 26, 27ಕ್ಕೆ ಆಶ್ರಮದ ಅಂಗಳಕ್ಕೆ ಬಂದು ಸೇವಾ ಮಾಡ್ತಾರೆ. ಇದನ್ನು ಹೇಳುವ ಉದ್ದೇಶ ಏನು? ಬಸವಜ್ಞಾನ ಗುರುಕುಲ ಸಾಂಸ್ಕೃತಿಕವಾದ ಆಧ್ಯಾತ್ಮಿಕವಾದ ಶರಣರ ಯೋಗಾಶ್ರಮ.
ಅಲ್ಲಿ ಪುಸ್ತಕ ಪ್ರಕಟಣೆ. ಸಮಾಜದಲ್ಲಿ ಯಾರಿಗೂ ಪರಿಚಯ ಇಲ್ಲದ ಅನೇಕ ಸಾಧಕರನ್ನ ವೇದಿಕೆಗೆ ತಂದು ಅವರನ್ನ ಗೌರವಿಸುವ ಸಾಧನೆ. ಅದಕ್ಕೊಂದು ಪುಟ್ಟ ಉದಾಹರಣೆ. ಶೌಚಾಲಯ ಕಟ್ಟಬೇಕಂತ ಹೇಳಿ ಪ್ರಧಾನಿಯವರಿಗೆ ಕೊಪ್ಪಳ ಜಿಲ್ಲೆಯ ಡಣಾಪೂರಿನ ಮಲ್ಲಮ್ಮ ಹುಡುಗಿ, 9ನೇ ಕ್ಲಾಸ್ ಓದುವ ಮುಗ್ಧ ಹುಡುಗಿ, ಪ್ರಧಾನಮಂತ್ರಿಗೆ ಶೌಚಾಲಯಕ್ಕಾಗಿ ಒಂದು ಪತ್ರ ಬರೀತಾಳೆ. ಇದು ವಿಶ್ವದ ದೇಶದ ತುಂಬ ಪ್ರಸಾರ ಆಗಿತ್ತು, ನೀವು ನೋಡಿರ್ಬೋದು. ನಮ್ಮ ಆಶ್ರಮದಲ್ಲಿ 10 ಜನರಿಗೆ ಶರಣ ಸಂಸ್ಕೃತಿ ತುಲಾಭಾರ ಒಪ್ಪೋದಿಲ್ಲ, ಆದರೆ ನಾವು ತುಲಾಭಾರ ಮಾಡೀವಿ. ಯಾರಿಗೆ ತುಲಾಭಾರ ಮಾಡೀವಂದ್ರೆ ದೇಶವನ್ನೇ ಕಾಯುವ ಸೈನಿಕನನ್ನ, ಅಕ್ಷರಗಳನ್ನೇ ಕಲಿಸಿಕೊಡುವ ಶಿಕ್ಷಕನನ್ನ, ಅನ್ನವನ್ನೇ ನೀಡುವ ರೈತನನ್ನ, ಆತ್ಮರಂಜನೆಯನ್ನು ಮಾಡಿಕೊಡುವ ಒಬ್ಬ ಕಲಾವಿದನನ್ನ, ಶೌಚಾಲಯಕ್ಕಾಗಿ ಸ್ಟ್ರೈಕ್ ಮಾಡಿರ್ತಕ್ಕಂಥ ಮಲ್ಲಮ್ಮ ಡಣಾಪುರನ್ನ, ಜಬಿನ್, ಡಾಕ್ಟರ್ ಮಹಾ ಜಬಿನ್ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ ಅದಾಳ ಒಬ್ಬಾಕಿ. ಎರಡೂ ಕಾಲಿಲ್ಲ ತಾಯಿ, ಪೋಲಿಯೋ ಆಗಿದೆ, ಪೋಲಿಯೋ. ಅವಳು ಅಂತಾರಾಷ್ಟ್ರೀಯ ಮಟ್ಟದ ಸ್ಕಿನ್ ಸ್ಪೆಷಲಿಸ್ಟ್. ನಿಮ್ಗೆ ಯಾರಾದ್ರೂ ಸ್ಕಿನ್ ಪ್ರಾಬ್ಲಮ್ ಇದ್ರೆ ಬರೀ ಫೋನ್ಯಾಗ ಮಾತಾಡಿ ನಿಮಗೆ ಅವಳ ಮಾಹಿತಿ ಕೊಡ್ತಾಳೆ. ಅಂಥ ದೊಡ್ಡವಳು, ಸಣ್ಣವಳು ಆದ್ರೆ ಅಷ್ಟು ದೊಡ್ಡ ಗುಣ. ಅವಳು ವಿಕಲಚೇತನ ಅದಾಳ, ವೈದ್ಯ ಅದಾಳ, ಇಸ್ಲಾಮದವಳು ಅದಾಳ ಮತ್ತು ಮಹಿಳೆ ಅದಾಳ. ಈ 4 ಕಾರಣಕ್ಕೆ ಅವಳನ್ನು ತುಲಾಭಾರ ಮಾಡಿದ್ವಿ. ಇದನ್ನು ತಿಳ್ಕೊಳ್ಳಿ, ಇದೆಲ್ಲವೂ ನಿಮಗೆ ಗೊತ್ತಿರಲಿ. ಆ 10 ಜನಕ್ಕೆ ಆ ಥರದ ತುಲಾಭಾರ ಅಷ್ಟ ಯಾಕೆ, ಸಾಲಮರದ ತಿಮ್ಮಕ್ಕಳಿಗೂ ಕೂಡ ಒಂದು ತುಲಾಭಾರ ಮಾಡಿ 10-10 ಸಾವಿರ ರೂಪಾಯಿ ನಾವು ಆಶ್ರಮದಿಂದ ಕೊಟ್ಟಿವಿ 10 ಜನಕ್ಕೆ. ಇಂತಹ ವೈಚಾರಿಕವಾಗಿ ಶ್ವೇತಾ ಹೊಸಮನಿ ಅಂತದಾಳ ಇಳಕಲ್ದಾಗ ಶ್ವೇತಾ ಹೊಸಮನಿ ಅಂತ. ಆ ತಾಯಿಗೆ ಒಂದು ಪೋಲಿಯೋ ಆಗ್ಯದ, ಒಂದು ಕಾಲು ಸರಿ ಇದೆ. ಆದ್ರೆ ಬೆಂಗಳೂರಿಂದ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬಂಗಾರದ ಪದಕ ತಗೊಂಡು ಬರುವಾಗ ಕುಷ್ಟಗಿ ಹತ್ತರ ಆಕ್ಸಿಡೆಂಟ್ ಆಗ್ತದ ಹುಡುಗಿಗೆ ಪಾಪ. ಪೋಲಿಯೋ ಕಾಲು ಉಳಿತದ, ಚಲೋ ಇದ್ದ ಕಾಲು ಕತ್ತರಿಸ್ತದ. ಏನ್ ಮಾಡ್ಬೇಕು ಹೇಳಿ ಹುಡುಗಿ ಪಾಪ. ಅವಳ ಮನೆಗೆ ಹೋಗೋ ಪ್ರಸಂಗ ನನಗೆ ಇಲ್ಕಲ್ದಲ್ಲಿ. ಅವ್ರ ಮನೆಗೆ ಎಲ್ಲರೂ ಎದ್ದು ನಮಸ್ಕಾರ ಮಾಡಿದ್ರು, ಹುಡುಗಿ ಅಷ್ಟ ಕೂತಿದ್ಲು, ಹೇಳಕ್ಕೆ ಬರಂಗಿಲ್ಲ, ಕಾಲಿಲ್ಲ ಪಾಪ. ನನ್ನ ಮನಸ್ಸು ಏನಪ್ಪ ಇವರು ಕಾಲೇಜ್ ಹೋದವ್ರು ಇಷ್ಟ, ಇವರು ಗೌರವ ಇರಂಗಿಲ್ಲ, ಹಾಗೆ ಹೀಗೆ ಅಂತ ಮನಸ್ಸು ಏನೇನೋ ಮಾತಾಡ್ತಿತ್ತು. ಅವಳು ನನ್ನನ್ನು ಕರೆದ್ಲು, ಬುದ್ಧಿ ಇಲ್ಲಿ ಬರ್ರಿ ಅಂತೆ. ಅಲ್ಲೇ ಟೇಬಲ್ ಹತ್ತಕ್ಕೆ ಹಿಂಗೆ ನಮಸ್ಕಾರ ಮಾಡಿದ್ಲು. ಆವಾಗ ನೋಡ್ತಾನೆ ಕಾಲಿಲ್ಲ. ಏನಮ್ಮ ನಿನ್ನ ಕಾಲಿಲ್ಲ ಅಂದೆ. ಆ ಹುಡುಗಿ ಹೇಳಿದ ಮಾತು ನನಗೆ ಸ್ಫೂರ್ತಿ. ಶ್ವೇತಾ ಹೇಳ್ತಾಳೆ, ಬುದ್ಧಿ ಆ ಕಾಲ ಯಾ ಕಾಲ ಯಮ, ಆ ಕಾಲ ಈ ಕಾಲನ್ನು ಕತ್ತರಿಸಿರಬಹುದು, ಆದರೆ ನಾನು ತಲೆಯನ್ನು ಕತ್ತರಿಸಿಲ್ಲ, ನಾನು ತಲೆಯಿಂದ ಬದುಕುತ್ತಿದ್ದೇನೆ ಅಂತ ಹೇಳ್ತಾಳೆ ಹುಡುಗಿ. ಕಾಲ ಇಲ್ಲಂದ್ರೂ ತಲೆಯಿಂದ ಬದುಕಬೇಕು, ಜ್ಞಾನ. ಎರಡೂ ಕೈ ಇಲ್ಲದ ಹುಡುಗಿ ಉಡುಪಿಯಲ್ಲಿ ಕಾಲಿಲೆ ಬ್ರಷ್ ಮಾಡಕತ್ತಾಳೆ, ಕಾಲಿಲೆ, ಕೈನ ಇಲ್ಲ, ಕಾಲಾಗ ಚಮಚ ಹಿಡಿದು ಊಟ ಮಾಡ್ತಾಳೆ. ಈ ವರ್ಷದ ಡಿಸೆಂಬರ್ ಕಾರ್ಯಕ್ರಮಕ್ಕೆ ಅವಳನ್ನು ಆಹ್ವಾನ ಮಾಡ್ತಾ ಇದ್ದೀನಿ ನಾನು. ಪರಿಚಯ ಇಲ್ಲದ ಸಾಧಕರನ್ನು ಗುರುತಿಸುವ ಆಶ್ರಮವದು. ವಿಕ್ಟೋರಿಯಾ ಆಸ್ಪತ್ರೆ ಬೆಂಗಳೂರು. ಇವತ್ತಿಗೂ ಕೂಡ ತ್ರಿವಿಕ್ರಮ್ ಮಹಾದೇವ ಅಂತ ಒಬ್ಬ ಮಹಾದೇವ ಅದಾನ. ಅವನ ಕೆಲಸ ಸುಮಾರು 40 ವರ್ಷಗಳಿಂದ ಅವ್ವ ಅಪ್ಪ ಇಲ್ಲದ ದಿಕ್ಕಿಲ್ಲದ ಹೆಣ ಇರ್ತಾವಲ್ಲ, ಅವರನ್ನ ತಗೊಂಡು ಹೋಗಿ ತಾನ ತಗ್ಗು ತೋಡಿ ಮಣ್ಣು ಮಾಡಿ ಬರತಕ್ಕಂಥ ತ್ರಿವಿಕ್ರಮ್ ಮಹಾದೇವ. ಎಷ್ಟು ಮಾಡ್ಯಾನಂತೀರಿ? 80,000 ಅನಾಥ ಹೆಣಗಳನ್ನು ಒಬ್ಬನ ಮಣ್ಣು ಮಾಡ್ಯಾನ. ಅವನನ್ನ ಆಶ್ರಮಕ್ಕೆ ಕರೆಸಿದೀವಿ, ಅವನಿಗೆ ಗೌರವ ಅರ್ಪಣೆ ಮಾಡಿದೀವಿ. ಆತನ ಬಗ್ಗೆ ನಿರೂಪಣೆ ಮಾಡೋರು ಏನಂದ್ರಂದ್ರ, ಹೆಣ ಹೊರವ್ ಸನ್ಮಾನ ಅಂದ್ರು. ಅಳ್ಕೊಂತ ಮೈಕಿನಾಗ ಹೇಳ್ತಾನ, ನನಗೆ ಹೆಣ ಹೊರವ್ರು ಅನ್ಬ್ಯಾಡ್ರಿ, ದೇವ್ರ ಹೊರವ್ರು ಅನ್ರಿ ಅಂತ. ದೊಡ್ಡದಲ್ಲೇನು? ಅವನು ಟಿವಿ ಒಳಗೆ ಸಂದರ್ಶನ ಆಗ್ತದೆ, ಅವ್ನು ಟಿವಿ ಒಳಗೆ ಸಂದರ್ಶನ ಆಗ್ತದೆ. ಏನಪ್ಪಾ ನೀ ಹೆಣ ಹೊರತಿಯಲ್ಲ, ನಿನಗ ಮಗ ಮಗಳು ಅದಾರ, ಡಿಪ್ಲೊಮಾ ಓದಿಸ್ತೀಯಲ್ಲ, ಸ್ಮಶಾನದಾಗ ಹರಿಶ್ಚಂದ್ರ ಘಾಟ್ನೊಳಗ ಈಗ ಹೋದಾನ, ಮೂಲ್ಯಾಗದಾನವ. ಅವನು ಕೇಳ್ತಾರ ಟಿವಿಯಲ್ಲಿ ಸಂದರ್ಶನ ಮಾಡೋರು, ಏನಪ್ಪ ಹೆಣ ಹೊರವನ ಮಗಳನ್ನ ಯಾರು ತಗೋತಾರ, ಹೆಣ ಹೊರವನ ಮಗಗ್ ಕನ್ಯೆ ಯಾರು ಕೊಡ್ತಾರ ಅಂತ. ಅವಾಗಂತ ಹಂಗ್ಯಾಕಂತೀರಿ ಸಾಹೇಬ್ರ ಅಂತ. ನಾವು ಸಾಹೇಬ್ರ ಹಂಗ್ಯಾಕಂತೀರಿ, ಎಲ್ಲರಿಗೂ ಅವ್ವ ಅಪ್ಪ ಇಬ್ರ ಇರ್ತಾರ, ನನಗೆ 80,000 ಅವ್ವ ಅಪ್ಪ, ಅವ್ರ ಒಳಗಿಂದ ಒಂದು ಚೇತನ ಆದ್ರೂ ನನ್ನ ಮಕ್ಕಳಿಗೆ ಒಳ್ಳೇದು ಮಾಡೋದಿಲ್ಲೇನ್ರಿ? ಸೇವೆಗೊಂದವಕಾಶ ದೊರಕುವುದೇ ಪುಣ್ಯ, ದೊರೆತುದನ್ನು ಬಳಸಿದವ ಧರೆ ಒಳಗೆ ಧನ್ಯ.